ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದು ವಿಶೇಷವಾಗಿ IT ನೌಕರರಿಗೆ ಅಥವಾ IT ಉದ್ಯೋಗಿಗಳಿಗೆ ಸಂಬಂಧಪಟ್ಟ ಹಾಗೆ. ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿ ಬಹಳ ದೊಡ್ಡ ಮಟ್ಟಿಗೆ IT ಉದ್ಯೋಗಿಗಳು ಇದ್ದಾರೆ. IT ಉದ್ಯೋಗಿಗಳ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಆಗಾಗ ಚರ್ಚೆ ಆಗ್ತಾ ಇರುತ್ತೆ. ಪ್ರಮುಖವಾಗಿ ಅವರ ಆರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಚರ್ಚೆ ಆಗ್ತಾನೆ ಇರುತ್ತೆ. ಇತ್ತೀಚೆಗಷ್ಟೇ ಒಂದು ವರದಿ ಬಂದಿತ್ತು, IT ಉದ್ಯೋಗಿಗಳು ಅತಿ ಹೆಚ್ಚಾಗಿ ಡಿಪ್ರೆಷನ್ಗೆ ಹೋಗ್ತಿದ್ದಾರೆ, ಖಿನ್ನತೆಗೆ ಒಳಗಾಗ್ತಿದ್ದಾರೆ, ಬೆನ್ನು ನೋವಿನ ಸಮಸ್ಯೆಯಿಂದ ಅವರೆಲ್ಲರೂ ಕೂಡ ಬಳಲ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆ, ತೊಳಲಾಟ ಅದೆಲ್ಲವನ್ನು ಕೂಡ IT ಉದ್ಯೋಗಿಗಳು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರ ಮೇಲಿರುವಂತಹ ವಿಪರೀತವಾದಂತಹ ಒತ್ತಡ, ನಿರಂತರವಾಗಿ ಕೆಲಸ ಮಾಡುವ ಕಾರಣಕ್ಕಾಗಿ, ಏಕತಾನತೆ ಇರುವಂತಹ ಕಾರಣಕ್ಕಾಗಿ IT ಉದ್ಯೋಗಿಗಳು ಇಂತಹ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ ಎನ್ನುವಂತ ವರದಿಯೊಂದು ಬಂದಿತ್ತು. ಆಗಲೇ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗಿತ್ತು. IT ಉದ್ಯೋಗಿಗಳಿಗೆ ರಿಲ್ಯಾಕ್ಸೇಷನ್ಗೆ ಹೆಚ್ಚಿನ ಅವಕಾಶವನ್ನ ಮಾಡಿಕೊಡ್ಬೇಕು, ಕೆಲಸದ ಅವಧಿ ಇದೆಯಲ್ಲ ಒಂದಷ್ಟು ಕಂಪನಿಗಳಲ್ಲಿ ಅದು ಜಾಸ್ತಿ ಇದೆ, ಅದನ್ನ ಕಡಿತಗೊಳಿಸಬೇಕು ಎನ್ನುವಂತ ಚರ್ಚೆ ನಡೀತಾ ಇತ್ತು. ಹೀಗೆ ಚರ್ಚೆ ನಡೆಯುವಂತಹ ಸಂದರ್ಭದಲ್ಲಿ ಏನಾಗಬೇಕಿತ್ತು, IT ಉದ್ಯೋಗಿಗಳಿಗೆ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸೇಷನ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕಾಗಿತ್ತು. ಆದ್ರೆ ಹಾಗಾಗ್ತಿಲ್ಲ. ಅದರ ಬದಲಾಗಿ ಇದು IT ನೌಕರರಿಗೆ ಅತಿ ದೊಡ್ಡ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಇತ್ತೀಚೆಗಷ್ಟೇ ಇನ್ಫೋಸಿಸ್ನ ಮುಖ್ಯಸ್ಥರಾಗಿರುವಂತಹ ನಾರಾಯಣಮೂರ್ತಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ವಾರಕ್ಕೆ 70 ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ. ಆಗ್ಲೇ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ಷೇಪ ವ್ಯಕ್ತವಾಗಿತ್ತು, ಜನ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಿಮ್ಮ ಕಂಪನಿಯ ಉದ್ಧಾರಕ್ಕಾಗಿ ನೀವು ದಿನನಿತ್ಯ ದುಡಿಯುವಂತ ಉದ್ಯೋಗಿಗಳಿಗೆ 70 ಗಂಟೆ 80 ಗಂಟೆ ಅಂತೇಳಿ ಟಾರ್ಗೆಟ್ ಕೊಟ್ಬಿಟ್ರೆ ಅವ್ರಿಗೆ ಏನಾಗಬೇಕು? ಮನುಷ್ಯ ಮನುಷ್ಯನೇ ಹೊರತಾಗಿ ಆತ ಯಂತ್ರ ಆಗೋದಕ್ಕೆ ಸಾಧ್ಯ ಇಲ್ಲ. ನೀವೊಬ್ರು ಕೆಲಸ ಮಾಡಿದ್ರಿ ಎನ್ನುವ ಕಾರಣಕ್ಕಾಗಿ ಎಲ್ಲರೂ ಅದೇ ಕೆಲಸವನ್ನ ಮಾಡಬೇಕು ಅಂತ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಜನ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಒಂದಷ್ಟು ಮಂದಿ ನಾರಾಯಣಮೂರ್ತಿ ಅವರ ಪರವಾಗಿಯೂ ಕೂಡ ನಿಂತ್ಕೊಂಡಿದ್ರು, ಆದ್ರೆ ಬಹುತೇಕರೆಲ್ಲರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇದೀಗ ನಾರಾಯಣಮೂರ್ತಿ ಅವರು ಹೇಳಿದಂತಹ ಮಾತೇ ಇದೀಗ ಕಾರ್ಯರೂಪಕ್ಕೆ ಬರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದನ್ನೇ ಜಾರಿಗೆ ತರುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಪ್ರಯತ್ನ ಪಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದೇನು ಅಂತ ಒಂದ್ ಲೈನ್ ಹೇಳಿ ಅದಾದ ಬಳಿಕ ಒಂದಷ್ಟು ವಿವರಣೆಯನ್ನು ಗಮನಿಸ್ತಾ ಹೋಗೋಣ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತ. ಇತ್ತೀಚೆಗೆ ಏನಾಗಿತ್ತು, ಉದ್ಯಮಿಗಳ ಜೊತೆಗೆ ಸಿಎಂ siddaramaiah ಸಂವಾದವೊಂದನ್ನ ನಡೆಸಿದ್ರು. ಅವರ ಜೊತೆಗೆ ಒಂದು ವಿಶೇಷವಾದಂತ ಕಾರ್ಯಕ್ರಮ ಇತ್ತು. ಉದ್ಯಮಿಗಳಿಗೆ ಏನೇನ್ ಸಮಸ್ಯೆ ಆಗ್ತಾ ಇದೆ, ಕರ್ನಾಟಕದಲ್ಲಿ ಯಾವೆಲ್ಲ ಸವಲತ್ತುಗಳನ್ನ ಕೊಡಬೇಕು, ಇನ್ನು ಏನೇನು ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಉದ್ಯಮಿಗಳು ಸಾಕಷ್ಟು ಪಟ್ಟಿಯನ್ನ ರಾಜ್ಯ ಸರ್ಕಾರದ ಮುಂದಿಟ್ಟಿದ್ರು. ನಮಗೆ ಮೂಲಭೂತ ಸೌಕರ್ಯದ ಅವಶ್ಯಕತೆ ಬೇಕು, ಹಾಗೆ ಟ್ರಾನ್ಸ್ಪೋರ್ಟೇಷನ್ ಇರುತ್ತಲ್ಲ, ಮೆಟ್ರೋ ಇಂದ ಹಿಡಿದು ಪ್ರತಿಯೊಂದು ಇನ್ನು ಚೆನ್ನಾಗಿ ಆಗಬೇಕು, ಜೊತೆಗೆ ರಸ್ತೆಯ ವ್ಯವಸ್ಥೆ ನೀಟಾಗಿ ಆಗಬೇಕು, ಹೀಗೆ ಒಂದಷ್ಟು ಬೇಡಿಕೆಗಳೆಲ್ಲವನ್ನು ಕೂಡ ಅವರು ಮುಂದಿಟ್ಟಿದ್ರು. ಟ್ಯಾಕ್ಸ್ಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರ ಎಲ್ಲವೂ ಕೂಡ ಚರ್ಚೆ ಆಗಿತ್ತು. ಅದೆಲ್ಲವೂ ಕೂಡ ಬಿಡಿ ಉದ್ಯಮಿಗಳಿಗೆ ಸಂಬಂಧಪಟ್ಟಂತ ವಿಚಾರ. ಅದಾದ ಬಳಿಕ ನೌಕರರ ವಿಚಾರ ಪ್ರಸ್ತಾಪ ಆಯಿತು. ಅಲ್ಲಿ ಅವರು ಪ್ರಸ್ತಾಪ ಮಾಡಿದಂತ ಸಂಗತಿ ಏನಪ್ಪಾ ಅಂದ್ರೆ, ನಾವು ಸದ್ಯ ಉದ್ಯೋಗಿಗಳನ್ನ ಅಥವಾ ನೌಕರರನ್ನ 9 ಗಂಟೆಗಳ ಕಾಲ ಕೆಲಸ ಮಾಡಿಸ್ಕೊಳ್ತಾ ಇದ್ದೀವಿ. ಆದ್ರೆ ಅದನ್ನ 9 ಗಂಟೆಯಿಂದ 14 ಗಂಟೆಗೆ ಹೆಚ್ಚಳ ಮಾಡಬೇಕು, ಆ ರೀತಿಯಾಗಿ ಕಾಯ್ದೆಗೆ ತಿದ್ದುಪಡಿಯನ್ನ ತರಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡ್ರು ಈ ಉದ್ಯಮಿಗಳು. ಅವರ ಮನವಿಗೆ ಸಿಎಂ siddaramaiah ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು ಮಾತ್ರ ಅಲ್ಲ, ಕಾರ್ಮಿಕ ಇಲಾಖೆಗೆ ಏನ್ ಮಾಡಬಹುದು ನೋಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟರು. ಕಾರ್ಮಿಕ ಇಲಾಖೆ ಏನ್ ಮಾಡ್ತು, ಅದಾದ ಬಳಿಕ ಈ IT association ಅವರಿದ್ದಾರಲ್ಲ ಅವ್ರನ್ನ ಕರೆಸ್ಕೊಂಡ್ರು, ಏನ್ ಮಾಡಬಹುದು, 9ರಿಂದ 12 ಗಂಟೆಗೆ ಹೆಚ್ಚಳ, 14 ಗಂಟೆಗೆ ಹೆಚ್ಚಳವನ್ನ ಮಾಡಬಹುದಾ ಅಂತ. ಆದ್ರೆ ಅಲ್ಲಿದ್ದಂತಹ ಅಸೋಸಿಯೇಷನ್ ಅವರು ಯಾರ್ಯಾರಿದ್ದಾರೆ, IT ಉದ್ಯೋಗಿಗಳ ಅಸೋಸಿಯೇಷನ್ ಅವರವರು ತೀವ್ರವಾದಂತ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಹಾಗೇನಾದ್ರೂ ಮಾಡ್ಬಿಟ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ ಅಂತ. ಈ ಕಡೆಯಿಂದ ಉದ್ಯಮಿಗಳನ್ನು ಕೂಡ ಕರೆಸ್ಕೊಂಡ್ರು, ಅಂದ್ರೆ IT ಕಂಪನಿಗಳ ಮಾಲೀಕರಿದ್ರೆ ಅವ್ರನ್ನ ಕರೆಸ್ಕೊಂಡ್ರು. ಅವರೆಲ್ಲರೂ ಕೂಡ ಮತ್ತೆ ಮತ್ತೆ ಅದೇ ವಿಚಾರವನ್ನ ಹೇಳಿದ್ರು, ಇಲ್ಲ ನಮಗೆ 14 ಗಂಟೆಗಳ ಕಾಲ ನೀವು ಹೆಚ್ಚಳವನ್ನ ಮಾಡಲೇಬೇಕು, ಆಗ ಮಾತ್ರ ಕರ್ನಾಟಕದಲ್ಲಿ ಇರುವಂತಹ IT ಕಂಪನಿಗಳು ಬೇರೆ ಬೇರೆ ಕಡೆಗಳಲ್ಲಿರುವಂತಹ ಕಂಪನಿಗಳಿಗೆ ಕಾಂಪೀಟ್ ಮಾಡೋದಕ್ಕೆ ಸಾಧ್ಯ, ಪೈಪೋಟಿ ಕೊಡೋದಿಕ್ಕೆ ಸಾಧ್ಯ, ಬೆಂಗಳೂರಿನ ಅಭಿವೃದ್ಧಿಗೆ ಹೆಚ್ಚೆಚ್ಚು ಕೊಡುಗೆಯನ್ನ ಕೊಡೋದಿಕ್ಕೆ ಸಾಧ್ಯ, ಅಥವಾ ಇನ್ನಷ್ಟು ಬೆಂಗಳೂರು ಅಭಿವೃದ್ಧಿ ಆಗೋದಿಕ್ಕೆ ಸಾಧ್ಯ, ಅಥವಾ ಬೆಂಗಳೂರನ್ನ ಬೇರೆ ಬೇರೆಯವರು ಮತ್ತೊಮ್ಮೆ ತಿರುಗಿ ನೋಡುವಂತೆ ಮಾಡೋಕೆ ಸಾಧ್ಯ. ಬೆಂಗಳೂರು ದೊಡ್ಡ ಮಟ್ಟಿಗೆ ಅಭಿವೃದ್ಧಿ ಆಗ್ತಿರೋದು IT ಕಂಪನಿಗಳಿಂದ. ನೀವು ಈ ರೀತಿಯಾಗಿ ಏನಾದ್ರೂ ಮಾಡಿಬಿಟ್ರೆ ಬೆಂಗಳೂರು ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ ಎನ್ನುವಂತ ವಿಚಾರವನ್ನ ಅವರು ಮುಂದಿಟ್ರು. ಅದಾದ ಬಳಿಕ ರಾಜ್ಯ ಸರ್ಕಾರ ಇದೀಗ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಭೀರವಾದಂತ ಚಿಂತನೆ ನಡೆಸ್ತಾ ಇದೆ. ಏನು ಗಂಭೀರವಾದಂತ ಚಿಂತನೆ? 9 ಗಂಟೆಯಿಂದ 14 ಗಂಟೆಗೆ ಹೆಚ್ಚಳ ಮಾಡೋದು. ಸದ್ಯ ಆ ಕಾಯ್ದೆ ಅಥವಾ ಕಾನೂನು ಏನ್ ಹೇಳುತ್ತೆ ಅಂದ್ರೆ 12 ಗಂಟೆವರೆಗೆ ದುಡ್ಸ್ಕೊಳ್ಳೋಕೆ ಮಾತ್ರ ಅವಕಾಶ ಇದೆ, 12 ಗಂಟೆಯ ನಂತರ ದುಡ್ಸ್ಕೊಳ್ಳುವ ಹಾಗಿಲ್ಲ ಅಂತ. ಆ 12 ಗಂಟೆನ ಏನ್ ಮಾಡ್ಬೇಕು ಅಂತ ಕೇಳ್ತಿರೋದು 14 ಗಂಟೆಗೆ ಎಕ್ಸ್ಟೆಂಡ್ ಮಾಡಬೇಕು ಅಂತ. ಈಗ ಒಂದಷ್ಟು IT ಕಂಪನಿಗಳಲ್ಲಿ ಏನಾಗಿದೆ, 9 ಗಂಟೆ ದುಡ್ಸ್ಕೊಳ್ತಿದ್ದಾರೆ. ನೀವ್ಯಾರಾದ್ರೂ IT ಉದ್ಯೋಗಿಗಳು ನೋಡ್ತಾ ಇದ್ರೆ ನಿಮ್ಮ ಕಂಪನಿಲಿ ಎಷ್ಟು ಆರ್ ಕೆಲಸ ಇರುತ್ತೆ ಅದನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಒಂದಷ್ಟು ಕಡೆಗಳಲ್ಲಿ 9 ಗಂಟೆ, ಇನ್ನೊಂದಷ್ಟು ಕಡೆಗಳಲ್ಲಿ 10 ಗಂಟೆ, ಇನ್ನೊಂದಷ್ಟು ಕಡೆಗಳು 11, ಇನ್ನೊಂದಷ್ಟು ಕಡೆಗಳು 12 ಗಂಟೆ. ಇನ್ನೊಂದಷ್ಟು ಕಂಪನಿಗಳಲ್ಲಿ ಏನಾಗಿದೆ, ಇಂತಿಷ್ಟು ಗಂಟೆ ಅಂತಿಲ್ಲ, ಟಾರ್ಗೆಟ್ ಕೊಟ್ಬಿಡ್ತಾರೆ, ಇದನ್ನ ನೀವು ರೀಚ್ ಮಾಡಬೇಕು. 12 ಗಂಟೆ ಆದ್ರೂ ಸರಿ, 14 ಗಂಟೆ ಆದ್ರೂ ಸರಿ ನೀವು ಕೆಲಸ ಮಾಡಬೇಕು ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಈ ರೀತಿಯ ಒಂದಷ್ಟು ಬೇರೆ ಬೇರೆ ಕಂಪನಿಗಳಲ್ಲಿ ಒಂದೊಂದು ರೀತಿ ಇದೆ. ಒಟ್ಟಾರೆಯಾಗಿ 12 ಗಂಟೆ ಮೀರುವ ಹಾಗಿಲ್ಲ. 12 ಗಂಟೆ ಏನಾದರೂ ಮೀರಿದ್ರು ಅಂತಂದ್ರೆ ಆ ಕಂಪನಿಯ ವಿರುದ್ಧ ಅವರು ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋದಕ್ಕೆ ಉದ್ಯೋಗಿಗಳಿಗೆ ಅವಕಾಶ ಇದೆ. ಹೀಗಾಗಿ ಆ ಕಂಪನಿಯವ್ರು ಕೇಳ್ತಿರೋದೇನೋ 14 ಗಂಟೆಗೆ ಅದನ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತ. ಅದಕ್ಕೆ ರಾಜ್ಯ ಸರ್ಕಾರ ಇದೀಗ ಏನ್ ಮಾಡ್ತಾ ಇದೆ ಅಂದ್ರೆ ಒಂದು ಕಾನೂನಿಗೆ ತಿದ್ದುಪಡಿ ತರೋದಕ್ಕೆ ಹೊರಟಿದೆ. ಏನ್ ಕಾನೂನು? Karnataka shops and commercial establishment ಕಾಯ್ದೆ ಇದೆಯಲ್ಲ, ಇದಕ್ಕೆ ತಿದ್ದುಪಡಿ ತಂದು ಈ 9ರಿಂದ 14 ಗಂಟೆಗೆ ಅಥವಾ 12ರಿಂದ 14 ಗಂಟೆಗೆ ಹೆಚ್ಚಳ ಮಾಡೋದಕ್ಕೆ ಇದೀಗ ಪ್ಲಾನ್ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಇಂಥದ್ದೊಂದು ಯೋಚನೆಯನ್ನ ಮಾಡ್ತಾ ಇದ್ದ ಹಾಗೆ IT ಉದ್ಯೋಗಿಗಳ ಕಡೆಯಿಂದ ತೀವ್ರವಾದಂತಹ ಆಕ್ಷೇಪ ವ್ಯಕ್ತವಾಗ್ತಿದೆ. ಇದರಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ? ಒಂದು, IT ಉದ್ಯೋಗಿಗಳು ಇನ್ನಷ್ಟು ಡಿಪ್ರೆಷನ್ಗೆ ಹೋಗಬೇಕು, ಇನ್ನಷ್ಟು ಆರೋಗ್ಯ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ಇನ್ನೊಂದು ಕಡೆಯಿಂದ IT ಉದ್ಯೋಗಿಗಳು ನಿರುದ್ಯೋಗಿಗಳಾಗುವಂತ ಸಮಸ್ಯೆಯು ಕೂಡ ಎದುರಾಗುತ್ತೆ. ಅದು ಯಾಕೆ ಅನ್ನೋದನ್ನ ಹೇಳ್ತೀನಿ.
ಯಾಕೆ IT ಕಂಪನಿಯವರು ಈ ರೀತಿಯಾದಂಥ ಪ್ಲಾನ್ ಅನ್ನ ಮಾಡಿದ್ದಾರೆ ಅಂದ್ರೆ ಎರಡು ಕಾರಣಕ್ಕೆ. ಒಂದು, ಇರುವಂತ ಎಂಪ್ಲಾಯೀಸ್ ಇಂದ ಹೆಚ್ಚಿಗೆ ದುಡಿಸಿಕೊಳ್ಳಬೇಕು ಎನ್ನುವ ಕಾರಣಕ್ಕಾಗಿ, ಹೆಚ್ಚೆಚ್ಚು ಅವರಿಂದ ಕೆಲಸ ಮಾಡಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ. ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ಈಗ 3 ಶಿಫ್ಟ್ ಇದೆ. ಕನ್ನಡದಲ್ಲಿ ಪಾಳಿ ಅಂತ ಕರಿತೀವಿ. 3 ಪಾಳಿ ಇದೆ. ಮಾರ್ನಿಂಗ್ ಶಿಫ್ಟ್, ಜನರಲ್ ಶಿಫ್ಟ್, ಅದೇ ರೀತಿಯಾಗಿ ಸೆಕೆಂಡ್ ಶಿಫ್ಟ್, ಒಂದಷ್ಟು ಕಂಪನಿಗಳಲ್ಲಿ ನೈಟ್ ಶಿಫ್ಟ್, ಈ ರೀತಿಯಾಗೆಲ್ಲವೂ ಕೂಡ ಇರುತ್ತಲ್ಲ. ಅದನ್ನ ಏನ್ ಮಾಡೋಕೆ ಪ್ಲಾನ್ ಮಾಡ್ತಿದ್ದಾರೆ ಅಂದ್ರೆ, ಜನರಲ್ ಆಗಿ 3 ಶಿಫ್ಟ್ ಇರುತ್ತಲ್ಲ, ಅದನ್ನ ಕೇವಲ 2 ಶಿಫ್ಟ್ ಆಗಿ ಕನ್ವರ್ಟ್ ಮಾಡೋದಿಕ್ಕೆ. ಅಂದ್ರೆ ಈಗ ಇರುವಂತ ಉದ್ಯೋಗಿಗಳಿಂದಲೇ ಇನ್ನು 4 ಗಂಟೆನೋ 5 ಗಂಟೆನೋ ಹೆಚ್ಚು ದುಡಿಸಿಕೊಂಡ್ರೆ ಇನ್ನೊಂದು ಶಿಫ್ಟ್ ಅನ್ನೇ ತೆಗೆದು ಹಾಕಿಬಿಡೋಣ. ಕೇವಲ ಮಾರ್ನಿಂಗ್ ಶಿಫ್ಟ್ ಸೆಕೆಂಡ್ ಶಿಫ್ಟ್, ಅಥವಾ ಮಾರ್ನಿಂಗ್ ಶಿಫ್ಟ್ ಜನರಲ್ ಶಿಫ್ಟ್, ಅಥವಾ ಜನರಲ್ ಶಿಫ್ಟ್ ಸೆಕೆಂಡ್ ಶಿಫ್ಟ್, ಈ ರೀತಿಯಾಗಿ ಎರಡೇ ಶಿಫ್ಟ್ ಮಾಡೋಣ. ಈಗ ಹೆಚ್ಚುವರಿ ಉದ್ಯೋಗಿಗಳು ಯಾರ್ಯಾರು ಇರ್ತಾರೆ, ಕೆಲಸವನ್ನ ಮಾಡ್ತಿರ್ತಾರೆ, ಅವ್ರು ತೆಗೆದು ಹಾಕಿಬಿಡೋಣ. ಅವರ ಬದಲಾಗಿ ಅಂದ್ರೆ ಉದಾಹರಣೆಗೆ 30 ಜನ ಕೆಲಸ ಮಾಡ್ತಿದ್ದಾರೆ ಅಂತ ಇಟ್ಕೊಳ್ಳಿ, ಅದನ್ನ 2 ಶಿಫ್ಟಿಗೆ ಇಳಿಕೆ ಮಾಡಿದ್ರೆ ಆ 30 ಜನರಲ್ಲಿ 10 ಜನರನ್ನ ತೆಗೆದು ಹಾಕಿಬಿಡೋಣ. ಕೇವಲ 20 ಜನರಿಂದ ಈ 30 ಜನ ಏನ್ ಕೆಲಸ ಮಾಡ್ತಾ ಇದ್ರು ಆ ಕೆಲಸವನ್ನ ತೆಗೆಸಿಕೊಳ್ಳೋಣ ಎನ್ನುವಂತ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಹೀಗಾಗ ಬಿಟ್ರೆ IT ಉದ್ಯೋಗಿಗಳ ಕತೆ ಏನಾಗ್ಬೇಕ್ರಿ? ಈಗಲೇ ಅವರೆಲ್ಲರೂ ಕೂಡ ವಿಪರೀತ ಡಿಪ್ರೆಷನ್ ಹೋಗ್ತಿದ್ದಾರೆ. ಎಷ್ಟೋ ಜನ ಒತ್ತಡವನ್ನ ತಾಳಲಾರದೆ ಒದ್ದಾಡುವಂತ ಪರಿಸ್ಥಿತಿ ಇದೆ. ಈ ಕಾರಣಕ್ಕಾಗಿ ವೀಕೆಂಡ್ ಬಂತು ಅಂದ್ರೆ ಸಾಕು, ಅವರೆಲ್ಲರೂ ಕೂಡ ಮಲೆನಾಡು ಭಾಗಕ್ಕೋ ಅಥವಾ ಬೆಟ್ಟ ಗುಡ್ಡಗಳ ಕಡೆಗೋ ಇನ್ನೊಂದು ಕಡೆಗೋ ಆ ಕಡೆಗೋ ಈ ಕಡೆಗೋ ಹೊರಡ್ತಿರ್ತಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಒತ್ತಡದಿಂದ ಅವ್ರು ಬಳಲ್ತಿರ್ತಾರೆ. ಸ್ವಲ್ಪ ಮಟ್ಟಿಗೆ ರಿಫ್ರೆಶ್ ಆದ್ರೆ ಸಾಕು, ಸ್ವಲ್ಪ ಮಟ್ಟಿಗೆ ನಮಗೆ ಏನೋ ಒಂದು ಸಿಕ್ಕರೆ ಸಾಕು ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಒದ್ದಾಡ್ತಾ ಇದ್ದಾರೆ. ಈಗಲೇ ಇಂತಹ ಸಮಸ್ಯೆಯಿಂದ ಬಳಲ್ತಿರುವ ಸಂದರ್ಭದಲ್ಲಿ ನೀವು 9 ಗಂಟೆ ಇದ್ದಿದ್ದನ್ನ ತಗೊಂಡು 14 ಗಂಟೆಗೆ ಎಕ್ಸ್ಟೆಂಡ್ ಮಾಡಿಬಿಟ್ರೆ ಕತೆ ಏನಾಗ್ಬೇಡ. ಈ ಕಾರಣಕ್ಕಾಗಿ ಇದೀಗ IT ಉದ್ಯೋಗಿಗಳು ಕೇಳ್ತಿದ್ದಾರೆ, ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು. ರಾಜ್ಯ ಸರ್ಕಾರ ಹಾಗೇನಾದ್ರೂ ಅವಕಾಶವನ್ನ ಮಾಡಿಕೊಡ್ತು ಅಂತಾದ್ರೆ ನಾವು ತಿರುಗಿ ಬೀಳ್ತೀವಿ, ನಾವಂತೂ ಸುಮ್ಮನೆ ಇರೋದಿಲ್ಲ. ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗುತ್ತೆ, ದೊಡ್ಡ ಮಟ್ಟಿಗೆ ಪ್ರತಿಭಟನೆಗೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೀವಿ ಅಂತ. ನನ್ನ ಪ್ರಕಾರವೂ ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಬೆಂಗಳೂರು ಅಭಿವೃದ್ಧಿ ಆಗಬೇಕು, ಇನ್ಯಾವುದೋ ಕಂಪನಿ ಉದ್ಧಾರ ಆಗಬೇಕು, ಇನ್ನೇನೋ ಆಗಬೇಕು ಎನ್ನುವ ಕಾರಣಕ್ಕಾಗಿ ಉದ್ಯೋಗಿಗಳನ್ನ ಯಂತ್ರದ ರೀತಿಯಲ್ಲಿ ದುಡಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮನುಷ್ಯನಿಗೆ ಸಿಗೋದು ಒಂದು ಜನ್ಮ, ಒಂದೇ ಜನ್ಮ, ಆಮೇಲೆ ಏನೋ ಯಾರಿಗ್ ಗೊತ್ತು ಹೇಳಿ. ಈಗ ಇರುವಂತ ಆಯಸ್ಸೆ 50 ಅಥವಾ 60 ವರ್ಷ ಬದುಕಿದ್ರೆ ಇನ್ನು 10 ವರ್ಷ ಬೋನಸ್. ಮುಂಚೆ 100 ವರ್ಷ ಅಂತಿದ್ವಿ, 100 ವರ್ಷದಲ್ಲಿ ಕನಿಷ್ಠ ಅಂದ್ರೆ ಜನ ಒಂದು 80 ವರ್ಷ ಬದುಕ್ತಾ ಇದ್ರು. ಆದ್ರೆ ಇದೀಗ 60 65ಕ್ಕೆ ಬಂದು ನಿಂತಿದೆ. ಆದ್ರೆ ಜನ 50 ವರ್ಷ ಅಂದ್ರೆ ಹೆಚ್ಚು, ಇನ್ನು 10 ವರ್ಷ ಬದುಕಿದ್ರೆ ಅದು ಬೋನಸ್ ಎನ್ನುವ ರೀತಿಯಲ್ಲಿದೆ. ಈ 60 ವರ್ಷದಲ್ಲಿ ಒಂದು 20 22 ವರ್ಷ ಎಜುಕೇಶನ್ಗೆ ಮುಗ್ದು ಹೋಗ್ಬಿಡುತ್ತೆ. ಅದಾದ ಬಳಿಕ ನಾವು ಕೆಲಸ ಹುಡ್ಕೋದು ಅದು ಇದು ಅಂತ ಹೇಳಿ ಒಂದು 3-4 ವರ್ಷ ಕಳೆದು ಹೋಗ್ಬಿಡುತ್ತೆ. ಒಂದು 27 ವಯಸ್ಸಿಗೆ ಬರ್ತೀವಿ. 27ನೇ ವಯಸ್ಸಿಗೆ ನಾವೆಲ್ಲರೂ ಕೂಡ ದುಡಿಯೋದಕ್ಕೆ ಶುರು ಮಾಡ್ಕೊಳ್ತೀವಿ ಪೂರ್ಣ ಪ್ರಮಾಣದಲ್ಲಿ. ಒಂದು 30ನೇ ವರ್ಷಕ್ಕೆ ನಾವು ಒಂದು ಹಂತಕ್ಕೆ ಸೆಟ್ಲ್ ಆಗೋದಕ್ಕೆ ಶುರು ಮಾಡ್ಕೊಳ್ತೀವಿ. ಆ 30ನೇ ವಯಸ್ಸಿಂದ ನಾವು ದಿನಕ್ಕೆ 14 ಗಂಟೆಗಳ ಕಾಲ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ ಏನು ಮಾಡಬೇಕು? ನಂದು ಅಂತ ಒಂದು ಬದುಕಿರುತ್ತಲ್ಲ, ನಂದು ಅಂತ ಒಂದು ಜೀವನ ಇರುತ್ತಲ್ಲ, ನಂದು ಅಂತ ಒಂದು ಕುಟುಂಬ ಇರುತ್ತಲ್ಲ. ಇರುವಂತ 50-60 ವರ್ಷ ಆಯಸ್ಸಲ್ಲಿ ನಾನು ಪೂರ್ತಿ ಕಂಪ್ನಿಲೇ ಕಾಲ ಕಳಿತೀನಿ, ಯಾರ್ದೋ ಉದ್ಧಾರಕ್ಕೋಸ್ಕರ ನಾನು ಒದ್ದಾಡ್ತೀನಿ, ಯಾವುದೋ ಅಭಿವೃದ್ಧಿಗೋಸ್ಕರ ನಾನಿಲ್ಲಿ ಜೀತದ ರೀತಿಯಲ್ಲಿ ಕೆಲಸವನ್ನ ಮಾಡ್ತೀನಿ ಅಂತಂದ್ರೆ ನನ್ನ ಬದುಕು ಏನಾಗಬೇಕು? ಹೀಗಾಗಿ ರಾಜ್ಯ ಸರ್ಕಾರ ಬರೀ ಬೆಂಗಳೂರು ಅಭಿವೃದ್ಧಿ, IT ಉದ್ಯಮಗಳ ಅಭಿವೃದ್ಧಿ, ಇನ್ನೊಂದು ಮಗದೊಂದು, ಅದರ ಆಚೆಗೆ ಜನರದ್ದು ಒಂದು ಬದುಕಿದೆ. ಪ್ರತಿಯೊಬ್ಬರಿಗೂ ಒಂದು ಕುಟುಂಬ ಇದೆ. ಈ ರಾಜಕಾರಣಿಗಳಿಗೆ ಕುಟುಂಬ ಇರುತ್ತೆ ನೋಡಿ, ಅದೇ ರೀತಿಯಾಗಿ IT ಉದ್ಯೋಗಿಗಳಿಗೂ ಒಂದು ಕುಟುಂಬ ಇದೆ, ಮಕ್ಕಳು ಮರಿ ಇದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ದಿನದ 24 ಗಂಟೆಯಲ್ಲಿ 14 ಗಂಟೆ ಕೆಲಸ, ಇನ್ನೊಂದು 7 ಗಂಟೆ ನಿದ್ರೆ, 14 + 7 21 ಆಗೋಯ್ತು. ಇನ್ನೊಂದು 3 ಗಂಟೆ ಕುಟುಂಬ ಜೊತೆ ಕಾಲ ಕಳೆಯೋಕೆ ಸಮಯ ಅಂತೆ. ಆ 3 ಗಂಟೆನೂ ಸಿಗೋದಿಲ್ಲ. ಯಾಕೆ ಹೇಳಿ? ಆಫೀಸಿಂದ ಈಗ ವರ್ಕ್ ಫ್ರಮ್ ಹೋಮ್ ಎಲ್ಲ ಕಡೆಗಳಲ್ಲೂ ಕೂಡ ಇಲ್ಲ. ಆಫೀಸಿಂದ ಮನೆಗೆ ಬರೋದಕ್ಕೆ ಬೆಂಗಳೂರಿನ ಟ್ರಾಫಿಕ್ ನಲ್ಲಿ 1 ಗಂಟೆ 1.5 ಗಂಟೆ ಬೇಕಾಗ್ಬಿಡುತ್ತೆ. ಅಲ್ಲಿಗೆ ನಿದ್ರೆ ಬಿಟ್ರೆ ಆಫೀಸು, ಆಫೀಸು ಬಿಟ್ರೆ ನಿದ್ರೆ, ಇಷ್ಟು ಬಿಟ್ರೆ ಕುಟುಂಬಕ್ಕೆ ಸಮಯ ಕೊಡೋದಕ್ಕೆ ಕಾಲ ಕಳೆಯಕ್ಕಾಗೋದಿಲ್ಲ. ಇನ್ನು ವೀಕೆಂಡ್ ಅಲ್ಲಿ ಒಂದೊಂದು ಕಂಪ್ನಿಗಳಲ್ಲಿ 2 ದಿನ ರಜೆ ಇದೆ, ಇನ್ನೊಂದಷ್ಟು ಕಂಪ್ನಿಗಳಲ್ಲಿ ಕೇವಲ ಒಂದೇ ದಿನ ರಜೆ ಇದೆ. ಆ 2 ದಿನ ರಜೆಯಲ್ಲಿ ಒಂದಿನ ನಾನು ನಿದ್ರೆ ಮಾಡಿದ್ರೆ ಸಾಕಪ್ಪ, ಸ್ವಲ್ಪ ರಿಫ್ರೆಶ್ಮೆಂಟ್ ಸಿಕ್ಕರೆ ಸಾಕಪ್ಪ ಅಂತ ಹೇಳಿ, ಇನ್ನೊಂದು ದಿನ ಏನಾದರೂ ಫ್ಯಾಮಿಲಿ ಜೊತೆಗೆ ಟೈಮ್ ಕಳೆಯೋದಕ್ಕೆ ಅವಕಾಶ ಅಂತ ಆಗ್ಬಿಟ್ರೆ ಮನುಷ್ಯನ ಕತೆ ಏನಾಗಬೇಡ. ಯಂತ್ರ ಯಂತ್ರವೇ, ಮನುಷ್ಯ ಮನುಷ್ಯನೇ. ಯಂತ್ರಕ್ಕೆ ಭಾವನೆಗಳಿರೋದಿಲ್ಲ. ಯಂತ್ರ ನೀವೆಷ್ಟು ಬೇಕಾದ್ರೂ ದುಡಿಸಿಕೊಳ್ಳಿ, ಸುಸ್ತಾಗೋದಿಲ್ಲ. ಮನುಷ್ಯನಿಗೆ ಭಾವನೆ ಇರುತ್ತೆ, ಮನುಷ್ಯನಿಗೆ ಸುಸ್ತಾಗತ್ತೆ, ಮನುಷ್ಯನಿಗೆ ಒಂದು ಕುಟುಂಬ ಅಂತಿರುತ್ತೆ, ಆತನಿಗೊಂದು ಬದುಕು ಅಂತಿರುತ್ತೆ. ಅದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡಬೇಕಾಗಿದೆ. ಈಗ IT ಉದ್ಯೋಗಿಗಳಿಗೆ ನಾನು ಕೇಳ್ಕೊಳ್ತಿರೋದು ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರ ತೀರಾ ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ. ನೀವು ಸೈಲೆಂಟ್ ಆಗಿದ್ರಿ ಅಂತಾದ್ರೆ, ಅಥವಾ ನಾವೇನಾದ್ರೂ ಪ್ರತಿಭಟನೆಗೆ ಇಳಿದು ಬಿಟ್ರೆ ನಮ್ಮ ಕೆಲಸದಿಂದ ತೆಗೆದು ಹಾಕ್ಬಿಡ್ತಾರೆ ಹಾಗೆ ಹೀಗೆ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರಿ ಅಂತಾದ್ರೆ, ನಿಮ್ಗೆ ಏನಾಗ್ಬಿಡುತ್ತೆ ಅಂದ್ರೆ ಈ ಕಾನೂನು ಜಾರಿಗೆ ಬಂದು ಬಿಡುತ್ತೆ. ಮುಂದೆ ಸಮಸ್ಯೆಯನ್ನ ಅನುಭವಿಸುವಂತವ್ರು ನೀವೇ. ಒಂದಷ್ಟು ಕಂಪನಿಗಳಲ್ಲಿ ಈಗಾಗಲೇ ಬ್ಲಾಕ್ ಮೇಲ್ ಶುರು ಮಾಡ್ಕೊಂಡಿರಬಹುದು. ಈ IT ಉದ್ಯೋಗಿಗಳ ಅಸೋಸಿಯೇಷನ್ ಏನಾದರೂ ಪ್ರತಿಭಟನೆಗೆ ಕರೆದ್ರೆ ನೀವು ಆ ಪ್ರತಿಭಟನೆಯಲ್ಲಿ ಭಾಗಿಯಾದ್ರೆ ನಿಮ್ಮನ್ನ ಕೆಲಸದಿಂದ ತೆಗೆದು ಹಾಕಿಬಿಡ್ತೀವಿ ಅಂತ ಹೇಳಿ ಬ್ಲಾಕ್ ಮೇಲ್ ಶುರು ಮಾಡ್ಕೊಂಡಿರಬಹುದು. ನೀವು ಒಗ್ಗಟ್ಟಾಗಿ ಕೆಲಸವನ್ನ ಮಾಡಿದ್ರೆ ಅಥವಾ ಒಗ್ಗಟ್ಟಾಗಿ ಪ್ರತಿಭಟನೆಯನ್ನ ಮಾಡಿದ್ರೆ ಮಾತ್ರ ಎಲ್ಲರೂ ಸುಖವಾಗಿ ಇರಬಹುದು. ಇಲ್ಲ ನಮ್ಮನ್ನು ಕೆಲಸದಿಂದ ತೆಗೆದು ಹಾಕಿಬಿಡ್ತಾರೆ, ಹಾಗಾಗತ್ತೆ ಹೀಗಾಗತ್ತೆ ಅಂತ ಹೇಳಿ ನೀವೇನಾದ್ರೂ ಹೆದರಿದ್ರಿ ಬೆದರಿದ್ರಿ ಅಂತ ಆದರೆ ಮುಂದೊಂದಿನ 14 ಗಂಟೆಗಳ ಕಾಲ ಕೆಲಸ ಎನ್ನುವಂಥ ಕಾನೂನು ಜಾರಿಗೆ ಬಂದುಬಿಡುತ್ತೆ. ಆಗ ನಿರಂತರವಾಗಿ ಒದ್ದಾಡುವಂಥ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಮನುಷ್ಯ ಮನುಷ್ಯನೇ, ಆತನ ಬಗ್ಗೆ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಲೇಬೇಕು. ಇರುವ 50ರಿಂದ 60 ವರ್ಷ ಆಯಸ್ಸಲ್ಲಿ ನಾನು ಎಜುಕೇಶನ್ ಎಲ್ಲ ಮುಗಿಸ್ಕೊಂಡು ಇನ್ನು ಉಳಿದಂತ ಎಲ್ಲಾ ಸಮಯವನ್ನು ಕೂಡ ಕಂಪ್ನಿಲಿ ಜೀತಕ್ಕೋಸ್ಕರವೇ ಕಾಲ ಕಳಿತೀನಿ ಅಂತ ಆಗಬಿಟ್ರೆ ನನ್ನದು ಅನ್ನುವಂಥ ಬದುಕು ಅಲ್ಲಿಗೆ ಮುಗಿದು ಹೋಗಿಬಿಡುತ್ತೆ. ನಾರಾಯಣಮೂರ್ತಿ ಅವರಿಗೆ ಏನಾಯ್ತು, ಆ ಸಂದರ್ಭದಲ್ಲಿ ಏನೋ ಒಂದು ಛಲ ಇತ್ತು ಅವರಿಗೆ, ಏನೋ ಒಂದು ಹಠ ಇತ್ತು. ಆಗ ಹೆಚ್ಚಿನ ಕಂಪನಿಗಳು ಕೂಡ ಇರಲಿಲ್ಲ, ತೀರಾ ಕಾಂಪಿಟೇಷನ್ ಎನ್ನುವ ಸಂದರ್ಭದಲ್ಲಿ ಇರಲಿಲ್ಲ. ಆಗ ಒಂದಷ್ಟು IT ಕಂಪನಿಗಳ ಅವಶ್ಯಕತೆ ತೀರಾ ಇತ್ತು. ಆ ಸಂದರ್ಭದಲ್ಲಿ ನಿರಂತರವಾದಂಥ ಶ್ರಮಕ್ಕೆ ಅವ್ರಿಗೆ ಏನೋ ಒಂದು ಪ್ರತಿಫಲ ಸಿಕ್ತು. ಹಾಗಂದ ಮಾತ್ರಕ್ಕೆ ಎಲ್ಲರೂ ನಾರಾಯಣಮೂರ್ತಿಗಳಾಗೋದಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ನಾರಾಯಣಮೂರ್ತಿಗಳ ರೀತಿಯಲ್ಲಿ ಟ್ಯಾಲೆಂಟ್ ಇರೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಎಲ್ರಿಗೂ ನಾರಾಯಣಮೂರ್ತಿ ರೀತಿಯಲ್ಲಿ ಸ್ಕಿಲ್ ಇರೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅವರಿಗೆ ರೆಸ್ಪೆಕ್ಟ್ ಕೊಡ್ತಾನೆ ಹೇಳ್ತೇನೆ ನಾನು, ಅವ್ರನ್ನೇ ಇದು ಮಾಡ್ತಾ ಇಲ್ಲ, ಮಹಾನ್ ಸಾಧಕರೇ, ಅವ್ರ ಬಗ್ಗೆ ಅತಿಯಾದಂಥ ಗೌರವ ಇದೆ. ನಾನು ಹೇಳ್ತಾ ಇರೋದು ಅಂಥವ್ರು ಕೇವಲ ಅವ್ರ ಕಂಪನಿ ಬಗ್ಗೆ ಮಾತ್ರ ಯೋಚನೆ ಮಾಡಬಾರ್ದು, ಅಥವಾ ಅವ್ರ ರೀತಿಯಲ್ಲಿ ಎಲ್ಲರೂ ಅಂತಾನು ಯೋಚನೆ ಮಾಡೋದಕ್ಕೆ ಹೋಗಬಾರ್ದು.
ಅವ್ರ ಪತ್ನಿ ಸುಧಾಮೂರ್ತಿ ಅವರು ಮನುಷ್ಯರ ಬದುಕಿಗೆ ಸಂಬಂಧಪಟ್ಟಾಗ ಅದ್ಭುತ ವಿಚಾರಗಳನ್ನು ಹೇಳ್ತಿರ್ತಾರೆ. ಮನುಷ್ಯ ಹಾಗೆ, ಮನುಷ್ಯ ಹೀಗೆ, ಜೀವನ ಹಾಗೆ, ಜೀವನ ಹೀಗೆ ಅಂತೇಳಿ. ಹೀಗಾಗಿ ಮನುಷ್ಯನ ಬದುಕಿನ ಬಗ್ಗೆಯೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ನೋಡೋಣ, ಸಂತೋಷ್ ಲಾಡ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೌದು, ಕಾರ್ಮಿಕ ಇಲಾಖೆಗೆ ಇಂಥದ್ದೊಂದು ಪ್ರಪೋಸಲ್ ಬಂದಿದೆ ಅಂತ ಕಾರ್ಮಿಕ ಇಲಾಖೆಯು ಕೂಡ ಒಪ್ಕೊಂಡಿದೆ, ನಮ್ಗೆ ಇಂಥದ್ದೊಂದು ಪ್ರಪೋಸಲ್ ಬಂದಿದೆ ಅಂತ ಹೇಳಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.